ಶಿಕ್ಷಕರು ಮಾತಾಡ್ಯಾರ. ಯಾಕೆ ಮಾತಾಡ್ಯಾರ ಅಂತಂದ್ರೆ ಇದು ಒಟ್ಟು ಅಂತಲ್ಲ ಯಾವಾಗ ಅಂದ್ರೆ ನೂರು ವರ್ಷದಂತಲ್ಲ ಹಿಂದಿಂದ ಇತಿಹಾಸದಿಂದ ಇದು ರಸ್ತೆ ಅದ. ವಲ್ಲಭಾಯ್ ರೋಡು ಅದು ಬಾ ಇದು ಬಾವಿಗೆ ರೋಡು ಮ ಇದು ಹುಡುಗಿಯರಿಂದ ಎಲ್ಲರೂ ಹಾಂ ಇದಕ್ಕೆ ಹಂಗಂತಲ್ಲ ಎಲ್ಲ ಮಾತಾಡ್ಯಾರ. ಇನ್ನೂವರೆಗೆ ಅಂತಲ್ಲ ಇನ್ನು ಮಾತಾಡ್ಬೇಕಂತಂದ್ರೆ ಇವು ಕರ್ತವ್ಯ ಅಂತಲ್ಲ. ಈಗ ಅಂತಲ್ಲ ಎಲ್ಲ ಅಧಿಕಾರಿಗಳು, ತಹಸೀಲ್ದಾರ್ ಸಾಹೇಬರು ಮತ್ತು ಆಮೇಲೆ ಅಂತಲ್ಲ ಜಿಲ್ಲಾಧಿಕಾರಿಗಳು ಮತ್ತು ಎಮ್ ಎಲ್ ಎ ಸಾಹೇಬರು ತಾವು ದಯಮಾಡಿ ನಾಳೆಗೆ ಆಗಮಿಸಿ ಈ ಬಂದಿಗೆ ಕೆಲಸವನ್ನು ತಾವು ದಯಮಾಡಿ ನಿರ್ವಹಿಸಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಪರಿಸ್ಥಿತಿ ವಿಕೋಪಕ್ಕೆ ಹೋಗ್ತದೆ ಅಂತ ಹೇಳ್ಬಿಡು.
ಹಾಂ ಹಾಂ ಇಲ್ಲದಿದ್ದರೆ ನಮ್ಮ ಗ್ರಾಮದ ಜನರೆಲ್ಲ ಉಗ್ರ ಹೋರಾಟ ಮಾಡ್ತಾ ಇದ್ದಾರೆ
ನಾಳೆ ಮಾಡಲಿಲ್ಲ ಪರಿಸ್ಥಿತಿ ವಿಕೋಪಕ್ಕೆ ಹೋಗ್ತದೆ ಅಂತ ಹೇಳು. ಕೆರು ಗುಳೆ ಕೆರುಟು ಗುಳೆ
ಮತ್ತು ಗುಳೇದಗುಡಿ ಕರು ರಸ್ತೆಯನ್ನು ಬಂದ್ ಮಾಡ್ತಾ ಇದ್ದಾರೆ.
ಈಗ ಕಳಸೈತ್ರಿ
ಹ್ಮ್.
ನಮ್ಮ ಮನೆ
ಲಕ್ಕಸಕೊಪ್ಪ ಗ್ರಾಮದ ಸಮಸ್ತ ಗುರು ಹಿರಿಯರಲ್ಲಿ ನಾನು ಕಳಕಳಿಯಿಂದ ಕೇಳಿಕೊಳ್ಳುವುದೇನೆಂದ್ರೆ, ಸುಮಾರು ಆರು ತಿಂಗಳಿಂದ ಈ ನೀರು ನಿಂತು ನಮ್ಗೆ ಸೊಳ್ಳೆ ಕಾಟ ಎಲ್ಲಪ್ಪ ಕೊಪ್ಪದವರು ಭಾಳ ನೀರು ಇದಕ್ಕೆ ಸೊಳ್ಳೆಯನ್ನು ಕಳಿಸ್ಕೊಂಡು ಭಾಳ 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 ಬಳಲಕತ್ತಾರ. ನನಗಂತೂ ಕಣ್ಣು ಕಾಣೋದಿಲ್ಲ, ಹೊರಗೆ ಹೋಗಕ್ಕೆ ಭಾಳ ತೊಂದರೆ ಆಗೈತಿ. ಇದು ಆರು ತಿಂಗಳಿಂದ ನಡೆದು ಬಂದರು ಊರಿನವರು ಸ್ಪಂದಿಸಿದ್ರು ಅವ್ರು ಯಾರೂ ಸ್ಪಂದಿಸ್ತಾ ಇಲ್ಲ. ಇದನ್ನು ದಯವಿಟ್ಟು ಸರ್ಕಾರದವರು ಯಾರೋ ಇದಕ್ಕೆ ಸಂಬಂಧಪಟ್ಟಂಥವರು ಬೇಗನೆ ಇದನ್ನು ಪರಿಹಾರ ಮಾಡಿಕೊಡ್ಬೇಕು. ನಮಗೆ ಹಾವು, ಸೊಳ್ಳೆ, ತೋಳು ಎಲ್ಲ ತೊಂದರೆ ಆಗಿರುವುದರಿಂದ ಬಹಳ ಭಯಾನಕ ಒಂದು ವಾತಾವರಣ ನಿರ್ಮಾಣ ಆಗಿದ್ದು, ದಯವಿಟ್ಟು ಮೇಲಾಧಿಕಾರಿಗಳು ಇದು ಕೂಡ ತಮ್ಮದೇ ಊರಂತ ಭಾವಿಸಿ ಇದನ್ನು ಬೇಗನೆ ಪರಿಹಾರ ಮಾಡಿಕೊಡಬೇಕೆಂದು ಅವರಲ್ಲಿ ಕಳಕಳಿಯ ವಿನಂತಿ ಮಾಡಿಕೊಳ್ಳುತ್ತೇನೆ.
T V nine.